ಹಾಗಾದ್ರೆ ನಾರಾಯಣಗೌಡರ ಆಸ್ತಿ ಎಷ್ಟಿದೆ? ನೂರು ಕೋಟಿ ಆಸುಪಾಸು, ಇನ್ನೂರು ಕೋಟಿ ಆಸುಪಾಸು ಅಥವಾ ಮುನ್ನೂರು ಕೋಟಿಗೂ ಹೆಚ್ಚು?
ಬಹುಶಃ ಈಗ ರಾಮಣ್ಣನ ಬಾಯಲ್ಲಿ ನೂರು ಕೋಟಿ, ಭೀಮಣ್ಣನ ಬಾಯಲ್ಲಿ ಇನ್ನೂರು ಕೋಟಿ, ತಿಮ್ಮಣ್ಣನ ಬಾಯಲ್ಲಿ ಐನೂರು ಕೋಟಿ. ಬಾಯಿಂದ ಬಾಯಿಗೆ ಬಾಯಿಂದ ಬಾಯಿಗೆ ಆ ಕೋಟಿಗೆ ಲೆಕ್ಕ ಇರಲ್ಲ. ಆದರೆ ನಾರಾಯಣಗೌಡರಿಗೆ ತನ್ನ ಕಾರ್ಯಕರ್ತರೇ ಆಸ್ತಿ. ನನಗೊಂದು ಮನೆ ಇದೆ, ಆ ಮನೆ ಮೇಲೆ ಎರಡು ಕೋಟಿ ಸಾಲ ಇದೆ.
ಹ್ಮ್ ಓ
ಜನತಾ ಕೋಆಪರೇಟಿವ್ ಬ್ಯಾಂಕಲ್ಲಿ ಎರಡು ಕೋಟಿ ಸಾಲ ಮಾಡಿ ನಾನು ಮನೆ ಕಟ್ಟಿದ್ದೀನಿ, ಗೊತ್ತಾಯ್ತಾ?
ಹ್ಮ್
ಅದೇ ನನ್ನ ಆಸ್ತಿ, ನನ್ನ ಕಾರ್ಯಕರ್ತರೇ ನನಗೆ ಆಸ್ತಿ.
ಹ್ಮ್ ಹ್ಮ್
ಹಾಗಾಗಿ ಇದೇನಾಗುತ್ತೆ ಅಂತೆ ಕಾಣದ ಜಗತ್ತು. ನನಗೆ ನೋಡಿದ್ದೀನಿ ಎಷ್ಟೋ ಸಲ ಈ ರಾಜಕಾರಣಿಗಳ ಬಗ್ಗೆ ಕೆಲವರು ಮಾತಾಡ್ತಾರೆ ಕೂತಿದ್ದಾಗ, ಯಾವುದು ಅದು ಲೀಲಾ ಪ್ಯಾಲೇಸ್ ಹೋಟ್ಲು ದೇವೇಗೌಡರದು ಅನ್ನೋದು, ಇನ್ಯಾವುದೋ ಕಾಂಪ್ಲೆಕ್ಸ್ ತೋರಿಸಿ ಡಿ ಕೆ ಶಿವಕುಮಾರ್ದು ಅಂತ ಹೇಳೋದು, ಇನ್ಯಾರ್ದೋ ಇದು ಕೇಳಿ ಸಿದ್ದರಾಮಯ್ಯನವ್ರದ್ದು ಅಂತ ಹೇಳೋದು. ಹಂಗೆ ಈ ಮೂಳಿಲ್ಲದ ನಾಲಿಗೆ ಇದೆಯಲ್ಲ, ಅದು ಹೋಗ್ತಾ ಹೋಗ್ತಾ ಮಾತಾಡ್ತಾ ಮಾತಾಡ್ತಾ ಇಡೀ ಬೆಂಗಳೂರು ಇವ್ರದ್ದು ಅಂತ ಹೇಳುವಂಥ ಕಾಲ ಬಂದರೂ ಬರ್ಬೋದು. ನಾಳೆ ಅಲ್ಲೆಲ್ಲೋ ನಾರಾಯಣ, ನೀವು ಹೇಳಿದ್ರಲ್ಲ ನಾರಾಯಣ ಹೃದಯಾಲಯ ಇದ್ದರೆ ಇದು ನಾರಾಯಣಗೌಡ್ರದ್ದು ಅಂತ ಹೇಳ್ಬೋದು. ಹಾಗಾಗಿ ಈ ಜನರ ಇದೆಯಲ್ಲ, ಜನರ ಮಾತು ಈ ಅದು ಒಂಥರ ಈ ಎಲ್ಲ ಆಕಾಶವಾಣಿ ದೂರದರ್ಶನಗಿಂತ ಭಾರಿ ದೊಡ್ಡ ವಾಹಿನಿ ಅದು.
ಹ್ಮ್
ಹಾಗಾಗಿ ಹೇಳ್ತಾರೆ ಜನ ಮಾತಾಡ್ತಾರೆ, ನನಗೆ ಕೇಳ್ತಾರೆ. ಒಂದ್ಸಲಿ ನಾನು ನನ್ನ ಮನೆ ಕಟ್ಟುವಾಗ ಅದು ಯಾವುದೋ ಒಂದು ಗ್ರೈನೈಟ್ ತೊಗೊಳ್ಳೋಣ ಅಂತ ಒಂದು ಫ್ಯಾಕ್ಟ್ರಿಗೆ ಹೋದಾಗ, ಗೌಡ್ರೆ ನಿಮ್ಮದು ಬಾಣಸ್ವಾಡಿ ಹತ್ರ ಒಂದು ಸ್ವಿಮ್ಮಿಂಗ್ ಪೂಲ್ ಮನೆ ಕೆಲಸ ಮುಗೀತಾ ಅಂತ ಕೇಳ್ದ. ನನಗೆ ಆಶ್ಚರ್ಯ ಆಯಿತು, ಯಾವುದಪ್ಪ ಸ್ವಿಮ್ಮಿಂಗ್ ಪೂಲು, ಆ ಸ್ವಿಮ್ಮಿಂಗ್ ಪೂಲ್ ಜಾಗ ಕೊಟ್ಬಿಡಪ್ಪ ಮನೆ ನೀನೇ ಇಟ್ಕೋ ಅಂತ ಹೇಳಿದೆ ಅವನಿಗೆ. ಹೇಳಿದೆ, ಯಾರೋ ನನ್ನ ಹೆಸ್ರು ಹೇಳ್ಕೊಂಡು ಅವನ ಹತ್ರ ಗ್ರೈನ್ ಗ್ರೈನೈಟ್ ತೊಗೊಂಡು ಹೋಗ್ಬಿಟ್ಟಿದ್ರು. ಹಂಗೆ ಇಂಥವೆಲ್ಲ ನಿರಂತರವಾಗಿ ನಡೆಯುವಂಥದ್ದು, ನಿರಂತರವಾಗಿ ನಡೀತವೆ.
ಹ್ಮ್ ಹ್ಮ್
ಹಾಗಾಗಿ ನಾನು ಅಂದ್ಕೊಂಡಿದ್ದೀನಿ, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅಂತ ಹೇಳಿ ದಾಸರು ಹೇಳ್ತಾರೆ. ಹಾಗೆ ನನಗೇನೇ ಯಾರೇ ದೇಣಿಗೆ ಕೊಟ್ಟರೆ, ಕೊಡಲ್ಲ ಅನ್ನಂಗಿಲ್ಲ, ಕೊಡ್ತಾರೆ, ದೇಣಿಗೆ ಕೊಡೋರು ಇದ್ದಾರೆ, ಜನ ಇದ್ದಾರೆ. ಕೊಟ್ಟರೆ ಅದು ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅಂತ ಹೇಳಿ ನಾನು ಯಾರೇ ದೇಣಿಗೆ ಕೊಟ್ಟರೂ ಸಹ ಈ ನಾಡಿನ ಹೋರಾಟಕ್ಕಾಗಿ, ಈ ನಾಡಿನ ಮಕ್ಕಳ ಭವಿಷ್ಯಕ್ಕಾಗಿ. ಹಾಗಾಗಿ ಆ ಥರದ್ದು ನಾರಾಯಣಗೌಡರು ಹಣ ಮಾಡಬೇಕು ಅಂದಿದ್ದರೆ ಸಾವಿರಾರು ಕೋಟಿ ಹಣ ಮಾಡಬಹುದಾಗಿತ್ತು. ನಾರಾಯಣಗೌಡರು ಹಣ ಮಾಡಿಲ್ಲ, ಕರ್ನಾಟಕದ ಕೋಟಿ ಕೋಟಿ ಜನರ ಪ್ರೀತಿ ಗಳಿಸಿದ್ದೀನಿ, ಅಭಿಮಾನ ಗಳಿಸಿದ್ದೀನಿ, ಗೌರವ ಗಳಿಸಿದ್ದೀನಲ್ಲ, ಅವರೇ ನನ್ನ ಆಸ್ತಿ. ಲಕ್ಷಾಂತರ ಎಪ್ಪತ್ತೆಂಟು ಲಕ್ಷಕ್ಕೂ ಹೆಚ್ಚು ಕಾರ್ಯಕರ್ತರಿದ್ದಾರಲ್ಲ, ಅವರೇ ನನ್ನ ಆಸ್ತಿ, ಅವರೇ ನನ್ನ ಆಸ್ತಿ.
ಜನರಿಂದ ನಾನು ಮೇಲೆ ಬಂದೆ, ಜನರನ್ನೇ ನನ್ನ ದೇವರೆಂದೇ.
ಸರ್, ಹಾಗಾದ್ರೆ ನಾರಾಯಣಗೌಡರ ಆದಾಯದ ಮೂಲ ಏನು?
ನೋಡಿ, ನಂದು ಒಂದು ಸಂಸ್ಥೆ ಇದೆ, ಗಂಗಾ ಪ್ರಕಾಶನ ಅಂತ ಒಂದು ಸಂಸ್ಥೆ, ಮುದ್ರಣ ಸಂಸ್ಥೆ ಇದೆ, ಒಂದು ಪತ್ರಿಕೆ ಇದೆ.
ಹ್ಮ್ ಹ್ಮ್
ಯಾವ ಇವತ್ತಿನ ಕನ್ನಡದಲ್ಲಿ ಆಂಗ್ಲ ಪತ್ರಿಕೆಗಳೂ ನಾಚುವಂಥ ಒಂದು ಅದ್ಭುತವಾದಂಥ ತಿಂಗಳ ಪತ್ರಿಕೆ ಇದೆ, ಮ್ಯಾಗಝಿನ್ ಇದೆ.
ಹ್ಮ್
ಅದರಲ್ಲಿ ನನಗೆ ಜಾಹೀರಾತಿಂದ ತಿಂಗಳಿಗಂದ್ರೂ ಒಂದು ಎರಡು ಲಕ್ಷ, ಎರಡೂವರೆ ಲಕ್ಷ ಮೇಲೆ ಆದಾಯ ಬರುತ್ತೆ.
ಹ್ಮ್
ಗೊತ್ತಾಯ್ತಾ? ಇತ್ತೀಚೆಗೆ ನನ್ನ ಮಗಳು ಒಂದು ಸಣ್ಣ ಉದ್ಯಮ ಮಾಡಿರೋದ್ರಿಂದ ಅವಳಿಂದ ಒಂದು ಒಂದು ಲಕ್ಷ ನನ್ನ ಕುಟುಂಬಕ್ಕೆ ಬರುತ್ತೆ, ಸಾಕು ನನಗೆ. ಒಂದು ಎರಡು ಮೂರು ಲಕ್ಷ ತಿಂಗಳಲ್ಲಿ ನನ್ನ ಕುಟುಂಬಕ್ಕೆ ಆಗತ್ತೆ.
ಹ್ಮ್ ಹ್ಮ್
ಹಾಗಾಗಿ ಅದು ಆದಾಯದ ಮೂಲ ನನ್ನ ಕುಟುಂಬಕ್ಕೆ ಬಿಟ್ಟರೆ, ಇನ್ನು ಸಂಘಟನೆ ಅಂತ ಲಕ್ಷಾಂತರ ರೂಪಾಯಿ ಬೇಕಾಗುವಾಗ ರಾಜ್ಯದ ಉದ್ದಗಲಕ್ಕೂ ನನ್ನ ಪ್ರೀತಿ ಮಾಡುವಂಥ ಜನ ಇದ್ದಾರೆ, ಉದ್ಯಮಿಗಳಿದ್ದಾರೆ, ನನಗೆ ಅಭಿಮಾನದಿಂದ ನೋಡುವಂಥ ಉದ್ಯಮಿಗಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಆ ಉದ್ಯಮಿಗಳು ಕೊಡುವಂಥ ಹಣದಿಂದ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಇಪ್ಪತ್ತಾರು ವರ್ಷ ನಡ್ಕೊಂಡು ಹೋಗ್ತಾ ಇದೆ.
ಹ್ಮ್.
ನನಗೆ ಯಾವುದೇ ಹಣದ ಮೂಲ ಇವತ್ತಿನವರೆಗೂ ಕೊರತೆ ಆಗಿಲ್ಲ. ಯಾಕೆ ಅಂದರೆ ಪುಟ್ಟಪ್ಪನವ್ರು ಒಂದು ಕಡೆ ಹೇಳ್ತಾರೆ, ಕನ್ನಡಕ್ಕಾಗಿ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷವಾಗುತ್ತೆ ಅನ್ನೋ ಮಾತು ಹೇಳ್ತಾರೆ. ಕನ್ನಡಕ್ಕಾಗಿ ಪ್ರಾಮಾಣಿಕವಾಗಿ ಕೈ ಎತ್ತಿರೆ ನಿಜಕ್ಕೂ ಕನ್ನಡಕ್ಕೆ ಎತ್ತುವ ಕೈ ಕಲ್ಪವೃಕ್ಷವಾಗುತ್ತೆ ಅನ್ನೋದಕ್ಕೆ ನಾನೇ ಉದಾಹರಣೆ. ಕನ್ನಡದ ಹೋರಾಟದಲ್ಲಿ ಎಂಥದೇ ಕಷ್ಟ ನಷ್ಟ ಬಂದಾಗಲೂ ಸಹ ಯಾರೋ ಒಬ್ಬರು ಆ ಆ ಕಷ್ಟದಲ್ಲಿ ನಿಂತ್ಕೋತಾರೆ. ಹಾಗಾಗಿ ಯಾವತ್ತೂ ಕನ್ನಡಕ್ಕೆ ಪ್ರಾಮಾಣಿಕವಾಗಿ ಕೈ ಎತ್ತಾಗ ತೊಂದರೆ ಆಗಲ್ಲ, ಅದು ಕಲ್ಪವೃಕ್ಷವಾಗುತ್ತೆ ಅನ್ನುವ ಪುಟ್ಟಪ್ಪರ ಮಾತು ನನಗೆ ನನಗೆ ಅನಿಸುತ್ತೆ, ಅದು ಸತ್ಯ ಅಂತ ಅನಿಸುತ್ತೆ.